ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ನಾವಿಂದು ಕಟಿಬದ್ಧರಾಗಿದ್ದೇವೆ. ಜೈ ಭೀಮ್.
ತಾವೆಲ್ಲರೂ ಕೂಡ ಹಾಜರಿರೋದಕ್ಕೆ ಮನತುಂಬಿ ನಾನು ಮತ್ತೊಮ್ಮೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ಕಂಡ ದಲಿತ ಚಿಂತಕರು, ಬಿ ಕೃಷ್ಣಪ್ಪನವರ ಒಡನಾಡಿಗಳು, ಪಿ ಲಂಕೇಶ್ ರವರ ಆತ್ಮೀಯ ಸ್ನೇಹಿತರಾಗಿದ್ದವರು, ಪ್ರಗತಿಪರ ವಿಚಾರಧಾರೆಗಳನ್ನ ಹೊಂದಿರುವಂತಹ ಈ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಹಿರಿಯರೂ ಆಗಿರುವಂತಹ ಶ್ರೀಯುತ ಬಿ ಎಂ ಹನುಮಂತಪ್ಪನ್ ಸರ್ ಅವರಿಗೆ ಸಂವಿಧಾನದ ಪ್ರಸ್ತಾವನೆಯನ್ನ ಕೊಡೋದ್ರ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ಬೇಕಂತ ಪ್ರಕಾಶ್ ಎಚ್ ಎನ್ ದಿನಮಾನ ಪತ್ರಿಕೆಯ ಪ್ರಕಾಶ್ ಎಚ್ ಎನ್ ಅವರನ್ನ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ಜೋರಾದ ಚಪ್ಪಾಳೆ ಮೂಲಕ ಅಭಿವಂದನ. ನಿಮ್ಮ ಅಷ್ಟೂ ಶಕ್ತಿಯನ್ನ ಒಟ್ಟುಗೂಡಿಸಿ ಚಪ್ಪಾಳೆಯನ್ನ ನಿರಂತರವಾಗಿ ಹೊಡಿತಾ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸನ್ಮಾನ್ಯ ಶ್ರೀ ಪುರುಷೋತ್ತಮ್ ಬಿಳಿಮಲೆ ಸರ್ ಅವರಿಗೆ ಸಂವಿಧಾನದ ಪ್ರಸ್ತಾವನೆಯನ್ನ ಕೊಡೋದ್ರ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ಬೇಕಂತ ಚಂದ್ರಪ್ಪ ನೀರ್ಗುಂದ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತ ಸುಸ್ವಾಗತವನ್ನ ಕೋರೋಣ. ಇನ್ನೂ ಗಟ್ಟಿಯಾದ ಚಪ್ಪಾಳೆ ಬರಬೇಕು ನಿಮ್ಮಿಂದ. ಅಷ್ಟು ಶಕ್ತಿಯನ್ನ ಒಟ್ಟುಗೂಡಿಸಿ ಒಂದು ಜೋರಾದ ಚಪ್ಪಾಳೆ ಮೂಲಕ ಶ್ರೀಯುತ ಶಿವಸುಂದರ ಸರ್ ಅವರಿಗೆ ಹೆಗ್ಗೆರೆ ರಂಗಪ್ಪನವರು ಸಂವಿಧಾನದ ಪ್ರಸ್ತಾವನೆಯನ್ನ ನೀಡುವುದರ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಎಚ್ ಎಚ್ ಎಸ್ ಪರಮೇಶ್ವರಪ್ಪ ಹಿರಿಯ ವಕೀಲರು ದಾವಣಗೆರೆ ಇವರು ಸಂವಿಧಾನದ ಪ್ರಸ್ತಾವನೆಯನ್ನ ನೀಡುವುದರ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ಬೇಕಂತ ಕೇಳ್ಕೊಳ್ತೀನಿ. ಇನ್ನು ಗಟ್ಟಿಯಾದ ಚಪ್ಪಾಳೆ ನಿಮ್ಮ ಅಷ್ಟು ಶಕ್ತಿಯನ್ನ ಒಟ್ಟುಗೂಡಿಸಿ ದಾವಣಗೆರೆಯ ಬೆಣ್ಣೆ ದೋಸೆಯ ಶಕ್ತಿಯನ್ನ ತೋರಿಸಬೇಕಾಗಿದೆ. ಬಸವರಾಜ್ ಸೂಳಿಬರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಗಂಗಾಧರ್ ಅರ್ಪಳ್ಳಿ ಅವರು ಸಂವಿಧಾನದ ಪ್ರಸ್ತಾವನೆಯನ್ನ ನೀಡುವುದರ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಕಟ್ಟುತ್ತೇವ ನಾವು ಕಟ್ಟುತ್ತೇವ ಈ ಹಾಡನ್ನ ಎಲ್ಲರೂ ಕೂಡ ಕೇಳಿದ್ದೀವಿ, ಆನಂದಿಸಿದ್ದೀವಿ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ಈ ಗೀತೆಯ ರಚನಾಕಾರರು ಬಂಡಾಯ ಸಾಹಿತಿಗಳು ಆಗಿರುವಂತಹ ಸತೀಶ್ ಕುಲಕರ್ಣಿ ಸರ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರಿಗೆ Doctor L H Arun Kumar sir ಅವರು ಸಂವಿಧಾನದ ಪ್ರಸ್ತಾವನೆಯನ್ನ ನೀಡುವುದರ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೊಡ್ತಾ ಕೋರ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಸರ್ ಕೊಡಿ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ಬೇಕಾಗಿದೆ. ರಾಜ್ಯ ಅಲ್ಪಸಂಖ್ಯಾತರ ಜಾಗೃತಿ ವೇದಿಕೆಯ ಮುಖಂಡರು ಆತ್ಮೀಯರು ಆಗಿರುವಂತಹ ಅಬ್ದುಲ್ ಗನಿ ತಾಹಿರ್ ಸರ್ ಅವರಿಗೆ ಅವರಿಗೆ ವಾಸು ಸರ್ ಅವರು ಸಂವಿಧಾನದ ಪ್ರಸ್ತಾವನೆಯನ್ನ ನೀಡುವುದರ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಮೂಲಕ ಬಂಡಾಯ ಸಾಹಿತಿಗಳು ಆಗಿರುವಂತಹ ಆರ್ ಜಿ ನಾಗರಾಜ್ ಸರ್ ಅವರಿಗೆ ಫಕ್ರುದ್ದೀನ್ ಸರ್ ಅವರು ಸಂವಿಧಾನದ ಪ್ರಸ್ತಾವನೆಯನ್ನ ನೀಡುವುದರ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. Doctor Haseena H K madam ಅವರಿಗೆ ಕಲ್ಪಿತಾ ರಾಣಿ ಮೇಡಮ್ ಅವರು ಸಂವಿಧಾನದ ಪ್ರಸ್ತಾವನೆಯನ್ನ ಕೊಡುವುದರ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಮೂಲಕ ದಯಮಾಡಿ ಯಾರು ಜೋರಾಗಿ ಚಪ್ಪಾಳೆ ಹೊಡಿತಾರೆ, ಎಲ್ಲ ಸಿಸಿ ಕ್ಯಾಮೆರಾ ಇದೆ ಸರ್, ಅವರಿಗೆ ವಿಶೇಷವಾದ ಬಹುಮಾನವನ್ನ ಶ್ರೀನಿವಾಸ್ ಸರ್ ಕಡೆಯಿಂದ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಸಿಸಿ ಕ್ಯಾಮೆರಾ ಎವಿಡೆನ್ಸ್ ರೆಕಾರ್ಡ್ ಆಗ್ತಾ ಇದೆ. ಹಾಗಾಗಿ ತಾವು ಯಾರು ಜೋರಾಗಿ ಚಪ್ಪಾಳೆ ಹೊಡಿತಾರೋ ಅವ್ರಿಗೆ ವಿಶೇಷವಾಗಿರುವಂತಹ ಬಹುಮಾನವನ್ನ ಕೊನೆಯದಾಗಿ ಕೊಡ್ತಾ ಇದ್ದೀವಿ. ಹಾಗೆಯೇ ಪ್ರಗತಿಪರ ಚಿಂತಕರಿಗೆ, ಸಾಹಿತ್ಯ ಆಸಕ್ತರಿಗೆ, ಬಿ ಶ್ರೀನಿವಾಸ್ ಅವರ ಗೆಳೆಯರಿಗೆ, ಹೋರಾಟಗಾರರಿಗೆ, ಮುಖ್ಯವಾಗಿ ನ್ಯಾಯಾಂಗ ಇಲಾಖೆಯ ಎಲ್ಲ ಸ್ನೇಹಿತರಿಗೆ, ಸರ್ವರಿಗೆ, ಶರಣ ಶರಣೆಯರಿಗೆ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಮಸ್ಕಾರ. ಜೈ ಭೀಮ್. ವಂದನೆ.
ಮುಖ್ಯವಾಗಿ ಸಾಧಕರಿಗೆ, ಈ ನಾಡನ್ನ ಆತ್ಮವನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರೋರಿಗೆ ಸನ್ಮಾನವೂ ಇದೆ. ಆದ್ರಿಂದ ಸಂಕ್ಷಿಪ್ತವಾಗಿ ಮಾತಾಡೋ ಪ್ರಯತ್ನ, ಜಾಸ್ತಿ ಮಾತಾಡ.
ನಮ್ಮ ಭಾರತದ ಸಂವಿಧಾನದ ಪೀಠಿಕೆಯ ಮೂಲಕ ನಾವು ಇತ್ತೀಚೆಗೆ ನಮ್ಮ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡುವುದು ಒಂದು ರಿವಾಜಾಗಿದೆ. ಅದರಲ್ಲಿ ಪ್ರಧಾನವಾಗಿ ನಾವು ಮಾತಾಡುವ ಮೊಟ್ಟ ಮೊದಲನೇ ವಾಕ್ಯವೇ, ನಾವು ಈ ದೇಶದ ಜನ, ಈ ದೇಶದ ಸಾರ್ವಭೌಮತೆ ಯಾರಿಗೆ ಸೇರಿದೆ? ಬ್ರಿಟಿಷ್ ಇದ್ದಾಗ ಬ್ರಿಟಿಷರು ಈ ದೇಶದ ಸಾರ್ವಭೌಮರಾಗಿದ್ದರು, ರಾಜರಿದ್ದಾಗ ರಾಜರು ಈ ದೇಶದ ಸಾರ್ವಭೌಮರಾಗಿದ್ದರು. ಸಂವಿಧಾನದ ನಂತರ ಈ ದೇಶದ ಸಾರ್ವಭೌಮತೆ ಅಂದ್ರೆ ಜನರ ಸಾರ್ವಭೌಮತೆ. ಈ ದೇಶಕ್ಕೆ, ಈ ದೇಶದ ರಾಜಕೀಯ ಸಂಪನ್ಮೂಲ, ಆರ್ಥಿಕತೆ ಎಲ್ಲಕ್ಕೂ ಕೂಡ ಅಂತಿಮ ಸಾರ್ವಭೌಮೆ ಒಡೆಯ ಯಾರಪ್ಪ ಅಂದ್ರೆ ಈ ದೇಶದ ಜನ. ನಾವು ಈ ದೇಶದ ಜನ. ಸರ್ಕಾರಕ್ಕೆ ನಾವೊಂದು ಕಾಂಟ್ರಾಕ್ಟ್ ಕೊಟ್ಟಿರ್ತೀವಿ. ನನಗೆ ಕೊಟ್ಟಂತ ಅಧಿಕಾರವನ್ನು, ಸಂವಿಧಾನ ನನಗೆ ಕೊಟ್ಟ ಅಧಿಕಾರವನ್ನ ನಿನಗೆ ನಾನು ಒಪ್ಪಿಸ್ತಾ ಇದ್ದೀನಿ. ಸಂಸತ್ತಿನ ಮೂಲಕ, ಶಾಸನ ಸಭೆಗಳ ಮೂಲಕ ಸಂವಿಧಾನಬದ್ಧವಾಗಿ ನಮ್ಗೆ ಅನುಕೂಲಕರವಾದಂತಹ ಕಾನೂನುಗಳನ್ನ ಮಾಡಿಕೊಡ್ಬೇಕು ಅಂತ ಹೇಳಿ. ಇದು ಆಧುನಿಕ ಪ್ರಜಾತಂತ್ರದಲ್ಲಿ ನಡೆಯುವಂತಹ ಒಂದು ಕಾಂಟ್ರಾಕ್ಟ್ ಸಿಸ್ಟಮ್ ನಮಗೂ ಸರ್ಕಾರಕ್ಕೂ ಇರುವಂತ. ಇದರಲ್ಲಿ ಅತ್ಯಂತ ಮುಖ್ಯವಾದಂತಹ ವಿಷಯ ಏನಪ್ಪಾ ಅಂತಂದ್ರೆ, ಮೂರು ಅಂಗಗಳನ್ನ ನಾವು ಸೃಷ್ಟಿಸಿಕೊಂಡಿದ್ದೀವಿ: ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ.
ಬಿ ಶ್ರೀನಿವಾಸ್ ಅವರು ಬುಕ್ ಬಿಡುಗಡೆ ಕಾರ್ಯಕ್ರಮಕ್ಕೆ ನಾವು ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿದ್ದು. ಈ ತರ ಕಾರ್ಯಕ್ರಮಗಳು ಪದೇ ಪದೇ ಮತ್ತು ನುರಿತ ಸಾಹಿತಿಗಳು, ಲೇಖಕರು ಮುಂಚೂಣಿಯಲ್ಲಿ ಬರ್ತಕ್ಕಂತ ವಿಚಾರಗಳ ಬಗ್ಗೆ ನಾವು ಮಾತನಾಡೋದಾದ್ರೆ, ಇನ್ನು ಈ ಇಷ್ಟೇ ಬುಕ್ ಅಲ್ಲ ಸರ್, ಇನ್ನು ಮೇಲ್ ಮೇಲ್ ದರ್ಜೆಗೆ ಏರ್ಬೇಕು, ಅವ್ರು ಇನ್ನೂ ಬುಕ್ಗಳನ್ನು ರಚನೆ ಮಾಡಬೇಕು, ಬರಿಬೇಕು ಅಂತ ಹೇಳಿ ನಮ್ದೆಲ್ಲ ಅಭಿಪ್ರಾಯ. ಇನ್ ಮುಂದೆ ಬರುವ ಕೆಲವೊಂದು ಕಾನೂನಾತ್ಮಕವಾಗಿ ಸಂವಿಧಾನದ ಸಂವಿಧಾನ ಬದಲಾವಣೆ ಮಾಡಬೇಕೆಂಬ ವ್ಯಕ್ತಿಗಳಿಗೆ ಇನ್ನೂ ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ಬೇಕಂತ ನಾನು ನಮ್ಮ ಬಿ ಶ್ರೀನಿವಾಸ್ ಸರ್ ಹತ್ರ ನಾನು ಕೇಳ್ಕೊಂಡೆ. ಡಾಕ್ಟರ್ ಅನಿಲ್ ಕುಮಾರ್, ಕೊಪ್ಪಳ ಜಿಲ್ಲೆ.
ನಮಸ್ಕಾರ, ನನ್ನ ಹೆಸರು ಶ್ರೀವಾಗ ಹಿರೇಮಠ ಅಂತ. ಸುಮಾರು ಎಂಟು ಪ್ರಕಾಶನಗಳ ಸಹಯೋಗದಲ್ಲಿ ಇವತ್ತು ದಾವಣಗೆರೆಯ ಒಂದು ಮೇಳೆಯಲ್ಲಿ ಒಂದು ಪುಸ್ತಕ, ಐದು ಪುಸ್ತಕಗಳ ಬಿಡುಗಡೆ ಆಗಿದೆ ಬಿ ಶ್ರೀನಿವಾಸರವರು. ಇಲ್ಲಿ ಆ ಪುಸ್ತಕ ಮೇಳ ಕೂಡ ಇದೆ ಚಿಕ್ಕದು. ಹಲವಾರು ಲೇಖಕರ ಪುಸ್ತಕಗಳನ್ನು ಮೇಳಿಸಿದ್ದಾರೆ. ತುಂಬಾ ಅದ್ಭುತವಾದ ಲೇಖಕ ಲೇಖನಗಳ ಪುಸ್ತಕಗಳು ಇಲ್ಲಿ ದೊರೀತವೆ. ನಾನು ಕೂಡ ಕೆಲವು ಪುಸ್ತಕಗಳನ್ನ ಇಲ್ಲಿ ಖರೀದಿ ಮಾಡ್ತಾ ಇದ್ದೀನಿ ಇವಾಗ.
ಫ್ಯಾಕ್ಟ್ರಿ.
ಆಮೇಲೆ ಅದರ ಜೊತೆಗೆ ಜೊತೆಗೆ ಧಾರವಾಡ, ಕೊಪ್ಪಳ, ಗದಗ ಜಿಲ್ಲೆಯ ಹಲವಾರು ಜನ ಸ್ನೇಹಿತರು ನಮಗೆ ಇವತ್ತಿಲ್ಲಿ ಮಿಳಿತರಾದ್ರು. ಅದು ಕೂಡ ಒಂದು ಸಂತೋಷದ ವಿಷಯ. ಅಂತ ಒಂದು ಅವಕಾಶ ಅವಕಾಶವನ್ನು ಪುಸ್ತಕ ಬಿಡುಗಡೆ ಸಮಾರಂಭ ನಮಗೆ ಒದಗಿಸಿದೆ. ಹಾಗಾಗಿ ಆಯೋಜಕರಿಗೆ, ಪುಸ್ತಕ ಲೇಖಕರಿಗೆ, ಎಲ್ಲ ಸ್ನೇಹಿತರಿಗೆ ನಾನು ಗೌರವಪೂರ್ಣವಾದ ನಮನಗಳನ್ನು ಸಲ್ಲಿಸ್ತಾ ಸಲ್ಲಿಸ್ತಾ ಮಾತುಗಳು.
ಸ್ನೇಹಿತರೆ, ಇವತ್ತು ನಮ್ಮ ಬಿ ಶ್ರೀನಿವಾಸ ಅಂತ ಹೇಳಿ
ತಗೊಂಡೋಗಿದ್ರಿಂದ ಅದು ಪೇಪರ್.
ನ್ಯಾಯಾಂಗ ಇಲಾಖೆಯಲ್ಲಿ ಸೀನಿಯರ್ ಕೆಲಸ ಮಾಡ್ತಾರೆ.
ಐದು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಆ ಪುಸ್ತಕಗಳಲ್ಲಿ ಮುಖ್ಯವಾದ ಅಂದ್ರೆ ಭಾರತ ಸಂವಿಧಾನ ಮೂಲ ಸ್ವರೂಪ ಕೇಶವಾನಂದ ಭಾರತಿ ಪ್ರಕರಣದ ಬಗ್ಗೆ ವಿವರವಾದ ಒಂದು ಪುಸ್ತಕದಲ್ಲಿ ಯಾವುದೇ ಕನ್ನಡದ ಕೃತಿಗಳು ಇದುವರೆಗೆ ಬಂದಿರಲಿಲ್ಲ ತೀರ್ಪಿನ ಬಗ್ಗೆ. ಇವತ್ತು ಆ ಒಂದು ಆ, ತೀರ್ಪಿನ ಬಗ್ಗೆ ವಿವರಣೆಯನ್ನು ಶ್ರೀನಿವಾಸ್ ಅವರು ಬಹಳ ಚಂದ ಇದರಲ್ಲಿ ವಿವರಿಸಿದ್ದಾರೆ. ಆಕ್ಚುಲಿ ಏನಾಗಿದೆ ಅಂತ ಹೇಳಿದ್ರೆ, ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸಂವಿಧಾನವನ್ನ ಬದಲಾವಣೆ ಮಾಡಕ್ಕಾಗದೇ ಇಲ್ಲ ಅಂತ ಹೇಳಿ ಏನು ಚರ್ಚೆ ನಡೀತಿದೆ. ಅದರಲ್ಲಿ ಮೂಲ ಸ್ವರೂಪಗಳು, ಆ, ಐದು ಮೂಲ ಸ್ವರೂಪಗಳನ್ನು ಯಾವುದೇ ಕಾರಣಕ್ಕೂ ಟಚ್ ಮಾಡಕ್ಕಾಗಲ್ಲ ಅಂತ ಆ, ವಿಚಾರವನ್ನು ಇದರಲ್ಲಿ ತೀರ್ಪಿನಲ್ಲಿ ಇದೆ. ಸುಮಾರು ಹದಿಮೂರು ಜನ ನ್ಯಾಯಮೂರ್ತಿಗಳು ಈ ಒಂದು ಆ, ತೀರ್ಪನ್ನು ನೀಡಿರುವುದು. ಈ ತೀರ್ಪು ನಿಜವಾಗ್ಲೂ ಈಗಿನ ಪ್ರಸ್ತುತ ಸಂದರ್ಭಕ್ಕೆ ಬಹಳ ಅವಶ್ಯಕತೆ ಇರುವಂತ ಆ, ತೀರ್ಪಾಗಿದೆ. ಈಗ ನಾವು ಮೊನ್ನೆ ನೋಡಿದ್ವಿ, ಮೊನ್ನೆ ಇದರಲ್ಲಿ ಏನು ಸುಮಾರು ಐನೂರ ಒಂದು ಪುಟಗಳ ಒಂದು ಬೇರೆ ಒಂದು ಹೊಸ ಸಂವಿಧಾನವನ್ನು ರೂಪಿಸಿ ನಾವು ಅದನ್ನು ಪ್ರೆಸೆಂಟ್ ಮಾಡ್ತೀವಿ, ಈ ಸಂವಿಧಾನವನ್ನು ತೆಗೆದು ಹಾಕ್ತೀವಿ ಅದಕ್ಕೆ ಈಗ ಕೆಲವು ಕೋಮುವಾದಿಗಳು, ಆ, ಕೆಲವು ಮನುವಾದಿಗಳು ಈ ರೀತಿಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಪ್ರಸ್ತುತ ಸಂದರ್ಭದಲ್ಲಿ ಈ ಒಂದು ಪುಸ್ತಕದ ಮತ್ತು ಈ ಜ- ತೀರ್ಪಿನ ಹದಿಮೂರು ಜಡ್ಜ್ಗಳು ನೀಡಿರುವಂತಹ ತೀರ್ಪಿನ ಆ, ಮಹತ್ವ ಬಹಳ ಇದೆ ಅಂತ ಹೇಳಿ ಶ್ರೀನಿವಾಸ್ ಅವರು ಇದರಲ್ಲಿ ಪ್ರೆಸೆಂಟ್ ಮಾಡಿರೋದು ನಿಜವಾಗ್ಲೂ ಬಹಳ ಅದ್ಭುತವಾದ ಕೃತಿ ಅಂತ ಹೇಳಿ ಬಯಸ್ತೀನಿ. ಎಲ್ಲರೂ ಈ ಒಂದು ಆ, ಮೂಲ ಪ್ರತಿಗಳನ್ನು ಖರೀದಿ ಮಾಡಿ ಓದಿ, ಆ, ಅವಾಗ ಸ್ವಲ್ಪ ನಮ್ಮ ಜ್ಞಾನಕ್ಕೆ ಮತ್ತೆ ನಮ್ಮ ಆಲೋಚನೆಗೆ ಸಾಣೆ ಹಿಡಿದಾಗ ಆಗುತ್ತೆ ಅಂತ.
ಸರ್, ನಿಮ್ಮ ಹೆಸರು?
ಅನೀಸ್ ಪಾಷಾ ಅಂತ ಹೇಳಿ, ದಾವಣಗೆರೆಯಲ್ಲಿ.
ಬಿ ಶ್ರೀನಿವಾಸ್ ಅವರ ಐದು ಪುಸ್ತಕಗಳು ಬಿಡುಗಡೆ ಎಲ್ಲರೂ ಗೊತ್ತಿರುವ ಹಾಗೆ ಹಲವಾರು ದಿನಮಾನದಲ್ಲಿ ನಡೆತಕ್ಕಂಥ ಹಲವಾರು ಘಟನೆಗಳನ್ನ ಹಿಡಿದಿಟ್ಟು ತಮ್ಮ ಸರಳ ಭಾಷೆಯಲ್ಲಿ ಬಿ. ಶ್ರೀನಿವಾಸ್ ಅವರು ಪುಸ್ತಕಗಳನ್ನು ಬರೆದಿದ್ದಾರೆ. ಮತ್ತೆ ಹಲವಾರು ದೇಶಕ್ಕೆ ಮಾರಕ ಆಗಿರ್ತಕ್ಕಂತಹ ಮತ್ತೆ ಜನರ ಪರವಾಗಿರ್ತಕ್ಕಂತಹ ಪ್ರಕರಣಗಳನ್ನು ಹಿಡಿದು ದಿನನಿತ್ಯದ ಜೀವನದಲ್ಲಿ ಆಗಿರುವುದನ್ನು ಸಮಾಜದಲ್ಲಿ ಯಾವ ರೀತಿಯ ಪುರೋ ಪುರೋಹಿತಶಾಹಿಗಳು ಇವತ್ತು ಯಾವ ರೀತಿ ಜನಸಾಮಾನ್ಯ ಇರ್ತಿದ್ದಾರೆ ಮತ್ತೆ ಅದರಿಂದ ಬಿಡಿಸ್ಕೊಳ್ಳೋದಕ್ಕೆ ಒಂದೇ ಒಂದು ಸಂವಿಧಾನ. ಆ ಸಂವಿಧಾನವನ್ನ ತಮ್ಮ ಹಲವಾರು ಪುಸ್ತಕಗಳಲ್ಲಿ ಶ್ರೀನಿವಾಸ್ ಅವರು ತುಂಬಾ ವೈಚಾರಿಕವಾಗಿ ತುಂಬಾ ತಳಮಟ್ಟದ ನೆಲೆಗಟ್ಟಲ್ಲಿ ಅದನ್ನ ಕಟ್ಕೊಡೋಂಥ ಕೆಲಸವನ್ನ ಸಂವಿಧಾನ ಕಥನದಲ್ಲಿ ಮತ್ತೆ ವಿಶ್ವಭಾರತಿ ಶಿಲಾಮಳೆ ಪುಸ್ತಕದಲ್ಲಿ ಮತ್ತೆ ಪುಸ್ತಕಗಳಲ್ಲಿ ಹಲವಾರು ಪುಸ್ತಕಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಎಲ್ಲ ಜನಸಾಮಾನ್ಯರು ಈ ಪುಸ್ತಕಗಳನ್ನು ಓದಿ ಅವರ ಬರವಣಿಗೆಗೆ ಪ್ರೋತ್ಸಾಹ ನೀಡಬೇಕು. ಮತ್ತೆ ನಾವು ದಿನನಿತ್ಯ ನಡ್ತಕ್ಕಂತಹ ಮತ್ತು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ನಡ್ತಕ್ಕಂಥ ಹಲವಾರು ಘಟನೆಗಳನ್ನ ನಾವು ಖಂಡಿಸಬೇಕು. ನಾವೆಲ್ಲರೂ ಸಂವಿಧಾನದ ಪರವಾಗಿ ಇರೋಣ. ಸಂವಿಧಾನದ ಪರವಾಗಿ ಇರಬೇಕು ಅಂದ್ರೆ ನಾವು ಅದರ ಪರವಾಗಿ ಯಾರು ದನಿ ಎತ್ತುತ್ತಾರೆ ಅವ್ರ ಜೊತೆ ನಿಲ್ಲುವಂತ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಸಂವಿಧಾನ ಪರವಾಗಿ ಇರೋಣ. ಶ್ರೀನಿವಾಸ ಅವರ ಪುಸ್ತಕಗಳು ಇನ್ನೂ ಹಲವಾರು ಪುಸ್ತಕಗಳು ಸಮಾಜಕ್ಕೆ ಕೊಡುಗೆ ಅವರ ಎರಡನೇ ಇನ್ನೂ ಹಲವಾರು ಪುಸ್ತಕಗಳು ಬರ್ಲಿ ಅಂತ ಆಶಯ ಮಾಡ್ತಾ ಇವತ್ತು ಇವತ್ತಿನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಹಲವಾರು ಭಾಗವಹಿಸಿದ್ದಾರೆ. ಈ ನಿಟ್ಟಿನಲ್ಲಿ ಒಂದು ಪುಸ್ತಕಗಳನ್ನ ಸಮಾಜಕ್ಕೆ ಕೊಡುವಂತ ಕೆಲಸ ನಡೀತಾ ಇದೆ. ಅದು ಇನ್ನೂ ಆಗ್ಲಿ, ಪ್ರಾರಂಭ ಆಗ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಮಾಡಿದ್ದಾರೆ. ತಮ್ಮೆಲ್ಲರ ಸಹಕಾರ ಇದೆ ಅಂತ ಹೇಳ್ತಾ ನಾನು ಆಶಿಸ್ತೇನೆ.
ಇವತ್ತು ಬಿ ಶ್ರೀನಿವಾಸ್ ಅವರ ಐದು ಪುಸ್ತಕಗಳ ಬಿಡುಗಡೆ ಸಮಾರಂಭ ಬಹಳ ಚೆನ್ನಾಗಿ ನಡೆದಿದೆ. ಅದರಲ್ಲೂ ಇವತ್ತು ಬಿಡುಗಡೆ ಸಮಾರಂಭಕ್ಕೆ ನಮ್ಮ ರಾಜ್ಯ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ ಅವರು ಮತ್ತು ಖ್ಯಾತ ಚಿಂತಕ ಮತ್ತು ಲೇಖಕ ಶಿವಸುಂದರ್ ಅವರು, ಆರ್ಜಾಳಿ ನಾಗರಾಜ್ ಇನ್ನು ಮುಂತಾದವರು ಈ ಸಮಾರಂಭವನ್ನು ಯಶಸ್ವಿಯಾಗೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಇವತ್ತು ಬಿಡುಗಡೆ ಬಿಡುಗಡೆಗೊಂಡಿರ್ತಕ್ಕಂಥ ಐದು ಪುಸ್ತಕಗಳು ಕೂಡ ಇದು ಈ ನೆಲದ ನೆಲಕ್ಕೆ ಸಂಬಂಧಪಟ್ಟಂತ ಲೇಖನಗಳು ಮತ್ತೆ ಕಥೆಗಳು ಆಗಿದೆ. ಅದರಲ್ಲೂ ಸಂಡೂರಿನ ಕಗ್ಗತ್ತಲೆಯ
ಕಗ್ಗತ್ತಲೆ ಕಗ್ಗತ್ತಲೆ ಕಥೆಗಳು
ಮತ್ತು ಕೇಶವಾನಂದ ಭಾರತಿ ಪ್ರಕರಣದ ಬಗ್ಗೆ ಬಿ ಶ್ರೀನಿವಾಸ ಏನು ಬರೆದು ಒಂದು ಕನ್ನಡದ ಅಕ್ಷರ ಲೋಕಕ್ಕೆ ಹೊಸದಾಗಿ ಇಡೀ ಪ್ರಕರಣವನ್ನ ಮತ್ತೆ ಕಣ್ಮುಂದೆ ತಂದಿಟ್ಟ ಆಗಿದೆ. ದಯವಿಟ್ಟು ಈ ಪುಸ್ತಕಗಳನ್ನ ನಮ್ಮ ಯುವ ಜನಾಂಗ ಓದೋದ್ರ ಮೂಲಕ ಏನು ನಮ್ಮ ಇವತ್ತು ಸಂವಿಧಾನಕ್ಕೆ ಬಂದಿರೋ ಒದಗಿರ್ತಕ್ಕಂಥ ಅಪಾಯದ ಬಗ್ಗೆ, ಯಾಕೆ ಬಂದಿದೆ ಸಂವಿಧಾನ ಅಂದ್ರೇನು, ಕೇಶವಾನಂದ ಭಾರತೀಯ ಪ್ರಕರಣ ಅಂದ್ರೆ ಏನು ಅಂತ ಬಹಳ ಜನಕ್ಕೆ ಗೊತ್ತಿಲ್ಲ. ಆದ್ರೆ ಇದನ್ನು ಓದೋದ್ರ ಮೂಲಕ ಅವರ ಕಣ್ಣು ಹೃದಯ ಎಲ್ಲ ತೆರೆಯುತ್ತೆ, ವಾಸ್ತವ ಏನು ಅಂತ ಗೊತ್ತಾಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸಂವಿಧಾನವನ್ನ ಅರ್ಥ ಮಾಡ್ಕೊಂಡು ನಮ್ಮ ಚಳುವಳಿಗಳನ್ನು ಅಥವಾ ಆಶಯಗಳನ್ನ ಈಡೇರಿಸೋದಕ್ಕೆ ಒಂದು ಸಹಕಾರಿಯಾಗುತ್ತೆ. ಆ ನಿಟ್ಟಿನಲ್ಲಿ ಈ ಇವತ್ತು ಬಿಡುಗಡೆಗೊಂಡಿರ್ತಕ್ಕಂಥ ಐದು ಪುಸ್ತಕಗಳ ಮಹತ್ವ ನೀವು ಓದೇ ತಿಳ್ಕೋಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಪುಸ್ತಕ ಓದಿ ಸಹಕರಿಸಬೇಕು. ಇವತ್ತು ನಿಜವಾದ ಒಳ್ಳೆಯ ಕಾರ್ಯಕ್ರಮ ಇವತ್ತು ನಡೆದಿದೆ, ಬಹಳ ಸಂತೋಷ.